ಹರೇ ಶ್ರೀನಿವಾಸ. ವಿಜಯದಾಸರ ಕೃತಿ. Vigrahavanne nilliso venkata ninna vigrahavanne nilliso venkata ninna vigrahavanne nilliso. ಗಗನಾಗ್ರಗೆ ಬೆಳೆದು ಗಂಗೆಯ ಪಡೆದ ನಿನ್ನ ವಿಗ್ರಹವನೇ ನಿಲ್ಲಿಸೋ ವೆಂಕಟ ನಿನ್ನ ವಿಗ್ರಹವನೇ ನಿಲ್ಲಿಸೋ. ರನ್ನದ ಮಕುಟ ಸುವರ್ಣ ಕುಂಡಲ ತೇಜ, ರನ್ನದ ಮಕುಟ ಸುವರ್ಣ ಕುಂಡಲ ತೇಜ, ಚೆನ್ನಗಂಡ ಸ್ಥಳದಿ ತೂಗಿ ಪೊಳೆವ ನಿನ್ನ, ಚೆನ್ನಗಂಡ ಸ್ಥಳದಿ ತೂಗಿ ಪೊಳೆವ ನಿನ್ನ ವಿಗ್ರಹವನೇ ನಿಲ್ಲಿಸೋ ವೆಂಕಟ ನಿನ್ನ ವಿಗ್ರಹವನೇ ನಿಲ್ಲಿಸೋ. ಕೊರಳ ತ್ರಿರೇಖೆ ಕೇಯೂರ ಕೌಸ್ತುಭಹಾರ, ಕೊರಳ ತ್ರಿರೇಖೆ ಕೇಯೂರ ಕೌಸ್ತುಭಹಾರ, ಉರದಲ್ಲಿ ಸಿರಿದೇವಿ ಧರಿಸಿ ಮೆರೆವ ನಿನ್ನ, ಉರದಲ್ಲಿ ಸಿರಿದೇವಿ ಧರಿಸಿ ಮೆರೆವ ನಿನ್ನ ವಿಗ್ರಹವನೇ ನಿಲ್ಲಿಸೋ ವೆಂಕಟ ನಿನ್ನ ವಿಗ್ರಹವನೇ ನಿಲ್ಲಿಸೋ. ಕುಕ್ಷಿಯೊಳಗೆ ಅಕ್ಷ ಲೋಕವ ಪಡೆದು, ಕುಕ್ಷಿಯೊಳಗೆ ಅಕ್ಷ ಲೋಕವ ಪಡೆದು, ಪಕ್ಷವಹಿಸಿ ಸುರರ ರಕ್ಷಿಸಿ ನಗುವ ನಿನ್ನ, ಪಕ್ಷವಹಿಸಿ ಸುರರ ರಕ್ಷಿಸಿ ನಗುವ ನಿನ್ನ ವಿಗ್ರಹವನೇ ನಿಲ್ಲಿಸೋ ವೆಂಕಟ ನಿನ್ನ ವಿಗ್ರಹವನೇ ನಿಲ್ಲಿಸೋ. ನಖದೊಳು ಅನಂತ ಬ್ರಹ್ಮಾಂಡವ ನಡಗಿಸಿ, ನಖದೊಳು ಅನಂತ ಬ್ರಹ್ಮಾಂಡವ ನಡಗಿಸಿ, ಮಕ್ಕಳಾಟಿಕೆಯಿಂದ ಮರುಳು ಮಾಡುವ ನಿನ್ನ, ಮಕ್ಕಳಾಟಿಕೆಯಿಂದ ಮರುಳು ಮಾಡುವ ನಿನ್ನ ವಿಗ್ರಹವನೇ ನಿಲ್ಲಿಸೋ ವೆಂಕಟ ನಿನ್ನ ವಿಗ್ರಹವನೇ ನಿಲ್ಲಿಸೋ.
ಉತ್ಪತ್ತಿ ಸ್ಥಿತಿ ಲಯ ಕಾರಣಕರ್ತ, ಉತ್ಪತ್ತಿ ಸ್ಥಿತಿ ಲಯ ಕಾರಣಕರ್ತ ಜಗತ್ಪತಿ ವಿಜಯ ವಿಠ್ಠಲ ವೆಂಕಟ ನಿನ್ನ, ಜಗತ್ಪತಿ ವಿಜಯ ವಿಠ್ಠಲ ವೆಂಕಟ ನಿನ್ನ Vigrahavanne nilliso venkata ನಿನ್ನ Vigrahavanne nilliso. ಗಗನಾಗ್ರಗೆ ಬೆಳೆದು ಗಂಗೆಯ ಪೆತ್ತ ನಿನ್ನ, ಗಗನಾಗ್ರಗೆ ಬೆಳೆದು ಗಂಗೆಯ ಪಡೆದ ನಿನ್ನ Vigrahavanne nilliso venkata ನಿನ್ನ Vigrahavanne nilliso, Vigrahavanne nilliso, Vigrahavanne nilliso venkata ನಿನ್ನ. ಧನ್ಯವಾದಗಳು.